ಬರುತ್ತೆ.
ಅವ್ರು ಬಂದು ಬಾ ನನ್ನ ಮನೆ ಇನ್ವೆಸ್ಟ್ ಮಾಡು, ಅದು ಮಾಡು, ಇದು ಮಾಡು ಅಂತ ಹೇಳಿದ್ರು. ಈಗ ಕೊಟ್ಟಿರೋ ಬಂಗಾರನೇ ವಾಪಸ್ ಕೊಡ್ತಾ ಇಲ್ಲ ಅವರು. ನಾನು ದುಡ್ಡು ಕೊಟ್ಟರೆ ವಾಪಸ್ ಕೊಡ್ತಾನೆ ಸ್ವಲ್ಪನ ಹೇಳಿ. ನೆಕ್ಸ್ಟ್ ಇನ್ನೊಂದು ಒಂದು ನಿಮಿಷ ಮುಗಿಸ್ಬಿಡ್ತೀನಿ.
ಅಲ್ಲ ಸರ್, ಇದೆಲ್ಲ ನಿಮಗೆ ಮೊದಲೇ ಗೊತ್ತಿತ್ತಾ ಅಂತ? ಹೆಚ್ಚು ಕಡಿಮೆ ಆದರೆ ಇದನ್ನೆಲ್ಲ ತೋರ್ಸೋಣ ಕೇಳ್ಸೋಣ ಅಂತ ಪ್ಲಾನ್ ಏನಾದರೂ ಮಾಡಿದ್ರಾ ಅಂತ?
ಇಲ್ಲ ಇಲ್ಲ ಸರ್, ಗೊತ್ತು, ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಹಿಂಗೆಲ್ಲ ಇಲ್ಲ.
ಸರ್, ನಾನು
ಮೊದಲ ಫಸ್ಟು ಓಕೆ, ಫಸ್ಟ್ ಎಲ್ಲ
ಹಾಂ
ಹೇಳ್ದಂಗೆನೆ ಆ ಮನೆ ತಗೊಂಡ್ರೆ ಹಳ್ಳಿಂಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಇನ್ವೆಸ್ಟ್ ಮಾಡು ಅಂತ
ಓಕೆ. ಅದು ಆದಮೇಲೆ ಮದುವೆ ಆದಮೇಲೆ
ಹಾಂ
ಮಾತಾಡಿದ್ದಾರೆ ಹೊರತು ಅವ್ರಿಗೆ
ಸುಮ್ಮನೆ ನೋಡಿ ಸರ್, ಮದುವೆಕಿನ ಮೊದಲು ಒಂದು
ಹಾಂ
ಯಾವುದು ಡಿಮ್ಯಾಂಡ್ ಮಾಡಿಲ್ಲ ಅಲ್ಲಿ, ಕರೆಕ್ಟಾ?
ನಿಮಿಷ ಒಂದು ನಿಮಿಷ ಒಂದು ನಿಮಿಷ,
ಓಕೆ.
ನಾನು ಹೇಳ್ದಂಗೆ ಮನೆ
ಮದುವೆಕಿನ ಮೊದಲು ನೋಡಿ.
ಹ್ಞೂ
ತಗೋಬೇಕಂತ ಹೇಳಿ
ಮೈಕ್ ಹತ್ರ ಇಟ್ಕೊಳ್ಳಿ.
ಅಂದ್ರೆ ನೀವೇ ಮಕ್ಳಿದ್ದಂಗಲ್ವಾ? ಏನೇ ಒಂದ್ ಕಷ್ಟ ಸುಖ, ಕಷ್ಟ ಸುಖ ಅಂದ್ರೆ ನಿಮ್ಮನ್ನೇ ನಾವೇನ್ ದುಡ್ಡು ಕೊಡಿ ಅದ್ ಕೊಡಿ ಆತರ ಎಲ್ಲ ಏನ್ ಕೇಳಲ್ಲಪ್ಪ, ಹೆದರ್ಕೋಬೇಡಿ.
ಹಾಂ ನೋಡಿ, ಮದುವೆಕಿನ ಮೊದಲು ಒಂದು ನಿಮಿಷ ಒಂದು ನಿಮಿಷ
ಏನು ಕೇಳಲ್ಲ, ನಾವು
ಹ್ಞೂ
ನಿಮಿಷ ಅಲ್ಲ ನೋಡ, ಅಲ್ಲ ನಾನು ಅವ್ರ ಹತ್ರ ಮಾತಾಡೋ ಟೈಮ್ ಯಾಕೆ ಅಡ್ಡ ಮಾತಾಡ್ತಾ ಹೇಳು?
ನಿಮ್ಮನ್ನೇ ಮಕ್ಕಳು ಅಂತ ಅನ್ಕೊಂಡಿದೀವಿ ಅಂತಾನೆ ಹೇಳ್ತಾ ಇದ್ದಾರೆ ಸರ್. ಫಸ್ಟಿಂದ ಕೇಳಿ, ನಿಮ್ಮನ್ನೇ ಮಕ್ಕಳು ಅಂತ ಅನ್ಕೊಂಡಿದೀವಿ,
ಒಂದು ನಿಮಿಷ, ಅದನ್ನು ಕೇಳಿಸ್ಕೊಂಬಿಡೋಣ ಫಸ್ಟು.
ಹಾಂ ಅದೇ ಅದೇ ಕೇಳಿಸ್ಕೊಂಬೇಡ ಒಂದು ನಿಮಿಷ,
ನಿಮ್ಮನ್ನೇ ಮಕ್ಕಳು ಅಂತ ಅನ್ಕೊಂಡಿದೀವಿ, ಕಷ್ಟ ಸುಖ ಅಂತಾನೆ ಮಾತಾಡಿದ್ದಾರೆ
ಹಾಂ ಓಕೆ.
ಸುಮ್ಮನೆ ಸ್ವಲ್ಪ ಸುಮೀರಮ್ಮ.
ಅವರು
ಈಗ ಅದರಲ್ಲಿ ಅವ್ರು ಹೇಳಿದ್ದಾರೆ ನೀವೇ ಇಬ್ಬರು ಮಕ್ಕಳು ನಮಗೆ ಅಂತ ಹೇಳಿ, ದುಡ್ಡು ಕೇಳಲ್ಲ ಅಂತ ಹೇಳಿದ್ದಾರೆ.
ಅದೇ ಇವಾಗ ಅಷ್ಟೇ ಹೌದು, ಇಷ್ಟೆಲ್ಲ ಹೇಳಿದರು, ಕೇಳಲ್ಲ ಅಂತ ಹೇಳಿದರು.
ಹಾಂ ಹ್ಞೂ ಹ್ಞೂ
ಮದುವೆ ಆಗಿ ಸರ್ ಹೇಗೆ ಸರ್ ಪೀಡಿಸ್ಬೇಕು ಹೇಳು? ಮದುವೆ ಆದಮೇಲೆ ಎಷ್ಟು, ಒಂದು ನಿಮಿಷ ನಾನು ಮುಗಿಸ್ಬಿಡ್ತೀನಿ.
ಸರ್. ಹಾಂ
ಮದುವೆ ಆಗಿ ಸರ್ ಈಗ ಕೇಳಿಸ್ಬೇಕು, ನನಗೆ 40 ಲಕ್ಷ ಕೊಡು, 50 ಲಕ್ಷ ಕೊಡು, ಅವ್ರ ಅಪ್ಪನ 30 ಲಕ್ಷ ಕೊಡು, ಮನೆ ಅಂತದೆ ಮನೆ ಪರ್ಚೇಸ್ ಮಾಡ್ತೇನೆ ನೀನು ಕೊಡು, ಇಲ್ಲೇ ತಗೊಂಡು ಇಲ್ಲೇ ಇನ್ವೆಸ್ಟ್ ಮಾಡು.
ಹ್ಞೂ ಹ್ಞೂ ಹ್ಞೂ
ಆದರೆ ದುಡ್ಡಿಲ್ಲ ಅಂತ ಹೇಳಿದ್ರೆ ಇವಳು ಫೋನ್ ಮಾಡಿ ಫೋನ್ ಮಾಡಿ ವಾರಕ್ಕೆ ಒಂದು 2-3 ಸಲ ಅಂದರೆ ಇಲ್ಲಿ ಒಂದು ನೈಟ್ ಮಕ್ಕಳ ಟೈಮ್ ಹೆಂಗೆ, ನೀನು ಅಪ್ಪಗೆ ಹೆಲ್ಪ್ ಮಾಡ್ತೀಯ ಮಾಡಲ್ಲ, ಮಾಡ್ತೀನಿ ಅಂದರೆ ನಿನ್ನ ಜೊತೆ ಮಕ್ಕಂತೀನಿ ಅಂದ್ರೆ ಮಕ್ಕಳಲ್ಲ, ಹೋಗಿ ಹಾಲಲ್ಲಿ ಮಲ್ಕೊಳೋದು.
ಹ್ಞೂ ಹ್ಞೂ
ಅಲ್ಲಿ ಹಾಲಲ್ಲಿ ಮಲ್ಕೊಂಡ್ರೆ ಫೋಟೋಸ್ ಇಲ್ಲ ಇದ್ದಾವೆ, ತೋರಿಸ್ಬಿಡ್ತೀನಿ.
ಹ್ಞೂ ಹ್ಞೂ
ಅದು ಹಾಲಲ್ಲಿ ಮಲ್ಕೊಂಡ್ರೆ ಫೋಟೋ ಇಲ್ಲೆಲ್ಲ ಇತ್ತು, ಅವ್ರಿಗೆ ಕಳಿಸಿದ್ದು ನೋಡಿ ಹಾಲಲ್ಲಿ.
ಹ್ಞೂ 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 ಅಲ್ಲ,
ಅದೇ ಒಂದು ನಿಮಿಷ ತೋರಿಸ್ಬಿಡ್ತೀನಿ ಸರ್, ಅದನ್ನು ತೋರಿಸ್ಬಿಡ್ತೀನಿ.
ಏನು ಮೇಡಮ್ ಅದು? ಹಾಲಲ್ಲಿ ಹೋಗಿ ಮಲಗ್ತಿದ್ರಂತೆ.
ಅದೇ ನನಗೆ ಸಂಬಂಧನೇ ಬೇಡ,
ಸರ್, ಫಸ್ಟಿಂದ ಸ್ಟೇಟ್ಮೆಂಟ್ ಕೊಟ್ಬಿಡ್ತೀನಿ.
ಹಾಂ ಹಾಂ
ನಾನು ಆಲ್ರೆಡಿ ಹೇಳ್ದೆ ಯಾರಿಗೋ ಕೊಡೋದು ಬೇಡ ಅಂತ ಹೇಳಿ ಹಳ್ಳಿಂಗೆ ಆಪ್ಷನ್ ಇತ್ತು,
ಸಂಸಾರ ಬೇಡ. ಒಂದು ನಿಮಿಷ ಎಲ್ಲೇ ತೋರಿಸ್ತಾ ಇರು,
ಓಕೆ.
ಅದು ತಪ್ಪಂತ ಯಾರೂ ಹೇಳಲ್ಲ
ಅದು ಕೊಡಿ, ಅದು ಕೊಡಿ, ಅದು ಸ್ವಲ್ಪ ಸ್ವಲ್ಪ ಕೊಡಿ
ಹಾಂ
ಅಲ್ವಾ? ನಮ್ಮಮ್ಮನೂ ಹೇಳಿದ್ದಾರೆ ನೀವು ಮಕ್ಕಳು ಸಮಾನ, ನಿಮಗೆ ಪ್ರಿಫರೆನ್ಸ್ ಕೊಟ್ಟಿದ್ದೀವಿ ಅಂತ ಹೇಳಿ.
ಕೊಡಿ ಸರ್, ಕೊಡಿ ಸರ್, ಒಂದು ನಿಮಿಷ ತೋರಿಸ್ಬಿಡ್ತೀನಿ.
ಹ್ಞೂ ಹ್ಞೂ
ಹಾಂ, ಮಕ್ಕಳ ಸಾಮಾನ.
ಅಲ್ಲಿಗೆ ಆ ವಿಡಿಯೋದಲ್ಲೇ ಕೇಳಿಸಿ, ಆ ಆಡಿಯೋದಲ್ಲೇ ಕೇಳಿಸಿದೆ.
ಹೌದು ಹೌದು. ಹ್ಞೂ
ಮತ್ತೆ ಹೊಡೆದು ಬಡ್ದು ಮಾಡಿದಾಗ ಆ ರೂಮಲ್ಲಿದ್ದಾಗ ಮತ್ತೆ ಅದಕ್ಕೇನೆ ಮಾಡಿದ್ರೆ ಎಲ್ಲಿ ಮಲ್ಕೋಬೇಕು ನಾವು?
ಹ್ಞೂ ಹ್ಞೂ
ಹಾಂ ಸರ್ ತಗೊಳ್ಳಿ.
ಆ ರೂಮಲ್ಲೇ ಅದೇ ವಿಷಯಕ್ಕೆ ಟಾರ್ಚರ್ ಕೊಟ್ಟರೆ ಎಲ್ಲಿ ಮಲ್ಕೋಬೇಕು ಹೋಗಿ ರೂಮಲ್ಲಿ? ಇದನ್ನೆಲ್ಲ ಫೋಟೋ ತಗೊಳ್ಳೋ ಅವಶ್ಯಕತೆ ಇದೆಯಾ ಸರ್?
ನಾವ್ಯಾಕೆ ಸರ್ ಅಲ್ಲ ನೀನು ತೋರಿಸ್ತೀನಿ, ಅದಕ್ಕೆ ನೀನು ಹೇಳ ಸುಳ್ಳು ಹೇಳಿದ್ರೆ ನಾವು ಪ್ರೂಫ್ ತೋರಿಸ್ಲೇಬೇಕಲ್ಲ.
ಇದನ್ನೆಲ್ಲ ಸ್ಟೇಟ್ಮೆಂಟ್ ಅಂತ ಹೇಳೋ ಅವಶ್ಯಕತೆ ಇದೆಯಾ? ಯಾವ ತೋರಿಸಿ, ನೀವು ತೋರಿಸಿ ತೋರಿಸಿ.
ಈಗ ಹುಡುಗಿರ ಕಡೆ ಕಾನೂನಿದೆ, ಏನಾದರೂ ನಡೆದೋಗುತ್ತೆ.
ಹ್ಞೂ
ಅವ್ರು ಬಾಯ್ ನೀವು ಅರ್ಧಕ್ಕರ್ಧ ನಮ್ಮ ಕಡೆ ಇದ್ದೀರಿ ಅವ್ರು ಹೇಳಿದ್ದೆಲ್ಲ.
ಈಗ ಒಂದು ಸಂಸಾರ ಅಂದರೆ ನೋಡಿ, ಈಗ ಆ ಫೋಟೋನ ಹೆಂಗೆ ನಂಬೋದಕ್ಕೆ ಸಾಧ್ಯ?
ಇವಾಗ ನಾವು ನಮ್ಮ ಪ್ರಕಾರ
ಈಗ ಪ್ರತಿನಿತ್ಯ ಎಲ್ಲೋ ಒಂದು ಕಡೆ ಮಲಗಿರ್ತಾರೆ ಮನೆಯಲ್ಲಿ, ಅದನ್ನೇ ನೀವು ಫೋಟೋ ಅಂತ ಸಾಕ್ಷಿ ಅಂತ ತೋರಿಸಿದ್ರೆ?
ಅದೇ ಸರ್, ಅದು ನಾವು ತೋರಿಸ್ತಾ ಇಲ್ಲ ಸರ್, ಪ್ರತಿ ಸರಿ ಫೋಟೋ ಮನೆ ತೋರಿಸ್ತಾ ಇಲ್ಲ.
ಹಾಂ ಹಾಂ
ಸ್ಪೆಸಿಫಿಕ್ ಆಗಿ ಇವಳು ನನಗೆ ಇದೇ ರೀತಿ ಟಾರ್ಚರ್ ಕೊಡೋದು ನೈಟು.
ಹ್ಞೂ
ಸಂಸಾರ ಮಾಡಿದ್ರೆ ನಾನು ಸಂಸಾರ ಮಾಡೋಕೆ ರೆಡಿ ಇಲ್ಲ, ನೀನು ಅಪ್ಪಗೆ ಹೆಲ್ಪ್ ಮಾಡ್ತೀಯ ಮಾಡಲ್ಲ, ನನಗೆ 40,000 ಡ್ರೆಸ್ ಕೊಡಿಸು, ಅದೊಂದು.
ಹ್ಞೂ
ಇನ್ನೊಂದು she is asking 12,000 ರೂಪಾಯಿ ಇಟ್ಟು ವೆಜ್ ಫ್ರೈಡ್ ರೈಸ್ ತಿನ್ನಿಸ್ಬೇಕಂತ ಯಾವುದೋ ಹೋಟ್ಲಲ್ಲಿ, 5 ಸ್ಟಾರ್ ಹೋಟ್ಲಲ್ಲಿ.
ಹ್ಞೂ
ನನಗೆ ಅಷ್ಟೊಂದು ಕೆಪಾಸಿಟಿ ಇಲ್ಲ. I can fill ಒಂದು 500, 200, 600 ಎಲ್ಲ ಕರ್ಕೊಂಡು ತಿನ್ನಿಸ್ತೀನಿ.
ಓಕೆ,
ಅದು ಬಿಟ್ಟು ಅವ್ರಿಗೆ 12,000 ರೂಪಾಯಿ ವೆಜ್ ಫ್ರೈಡ್ ರೈಸ್ ಕೊಡ್ಸು, ಅದು ಕೊಡ್ಸು, ಇದು ಕೊಡ್ಸು ಅಂತೆಲ್ಲ ಕೇಳ್ತಾ ಇಲ್ಲ.
ಹ್ಞೂ
ಅದೆಲ್ಲ ಹೋಗ್ಲಿ ಬಿಡಿ ಸರ್, ಆಗಲಿ. ಅವಳು ಏನು ಕೇಳ್ತಾ, ಒಂದು ನಿಮಿಷ
ಇಲ್ಲ ಸರ್, ಅದು ನನ್ನ ಸ್ಟೇಟ್ಮೆಂಟ್ ತಗೊಳ್ಳಿ. ಇಲ್ಲ,
ಓಕೆ.
ಒಂದು ನಿಮಿಷ ಒಂದು ನಿಮಿಷ ನಾನು ಮುಗಿಸ್ಬಿಡ್ತೀನಿ, ಆಮೇಲೆ ಆಗಲಿ.
ಇದರಲ್ಲಿ ಇಂಪಾರ್ಟೆಂಟ್ ಇದೆ, ನನ್ನ ಸ್ಟೇಟ್ಮೆಂಟ್ ತಗೊಳ್ಳಿ ಸರ್. ಹಾಂ, ಆಯಿತು ಆಯಿತು.
ಇವಳಿಗೆಲ್ಲ ಡಿಮ್ಯಾಂಡ್ಸ್ ಎಲ್ಲ ಫಿಲ್ ಮಾಡಿದ್ದೀನಿ. ಇವಳು ಹೇಳಿದ್ಲು ನನಗೆ, ನಿಮ್ಮಪ್ಪ ನಿಮ್ಮಮ್ಮ ನನಗೆ ಲೈಕ್ ಆಗ್ತಾ ಇಲ್ಲ, ಅದು ನನಗೆ ನಿಮ್ಮಮ್ಮ ಸರಿಗಿಲ್ಲ, ಅವ್ರು ಸರಿಗಿಲ್ಲ, ಇವ್ರು ಸರಿಗಿಲ್ಲ ಅಂತ ಆರೋಪಣೆ ಮಾಡಿದ್ಲು.
ಹ್ಞೂ ಹ್ಞೂ
ಹೋಗಿ 1.5 ವರ್ಷ ಮೈಸೂರಲ್ಲಿ ಕೂತ್ಕೊಂಡ್ಬಿಟ್ಲು.
ಹ್ಞೂ
ನಾವು ಒಂದು ದಿವಸ ಹೋಗಿದ್ವಿ, ನಾನು ಹೋದ, ನಮ್ಮ ಅಪ್ಪ ನಮ್ಮ ಹೋಗಿದ್ವಿ ಸಂಸಾರ ಸೆಟ್ ಮಾಡ್ತಾನೆ ಅಂತ. ಹೋದಾಗ ಇವಳು ನಾನು ಡಿಮ್ಯಾಂಡ್ ಹಾಕಿದ್ಲು, ನೀನು ಮಲ್ಲೇಶ್ವರಂನಾಗೆ ಮನೆ ಮಾಡು, ನನಗೆ ಆಫೀಸ್ಗೆ ಹತ್ರ ಹಂಗೆ ಮನೆ ಮಾಡು, ನಾನು ನಿನ್ನ ಜೊತೆ ಸಂಸಾರ ಮಾಡ್ತೀನಿ, ಮಕ್ಕಳು ಮಾಡ್ಕೊಂತ ಅಂತ ಹೇಳಿದ್ದು ಆಡಿಯೋ ಇದೆ.
ಹ್ಞೂ ಹ್ಞೂ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.